ನಮಸ್ಕಾರ ವೀಕ್ಷಕರೇ, ರಾಶಿ ವಿಶೇಷ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾವು ಸಾಮಾನ್ಯವಾಗಿ ರಾಶಿಗಳ ಬಗ್ಗೆ ಹಲವು ವಿಷಯಗಳನ್ನು ಕೇಳಿರುತ್ತೇವೆ. ಆದರೆ ಅವುಗಳಲ್ಲಿ ಕೆಲವು ಸತ್ಯವಲ್ಲ, ಬರೀ ತಪ್ಪು ಕಲ್ಪನೆಗಳು. ಇವತ್ತಿನ ನಮ್ಮ ವಿಡಿಯೋದಲ್ಲಿ ಜ್ಯೋತಿಷ್ಯದ ಮೂರನೇ ರಾಶಿ ಅಂದರೆ ಮಿಥುನ ರಾಶಿಯವರ ಬಗ್ಗೆ ಜನರು ಸಾಮಾನ್ಯವಾಗಿ ನಂಬಿರುವ ತಪ್ಪು ಕಲ್ಪನೆಗಳು ಯಾವುವು ಮತ್ತು ಅದರ ಹಿಂದಿರುವ ನಿಜವಾದ ಸತ್ಯ ಏನು ಅಂತ ನೋಡೋಣ. ಮಿಥುನ ರಾಶಿಯವರ ಬಗ್ಗೆ ನೀವು ಅಂದುಕೊಂಡಿದ್ದಕ್ಕೂ ನಿಜವಾದ ಅವರ ಸ್ವಭಾವಕ್ಕೂ ಎಷ್ಟು ವ್ಯತ್ಯಾಸ ಇದೆ ಅಂತ ತಿಳಿದುಕೊಳ್ಳುವ ಕುತೂಹಲ ನಿಮಗಿದ್ದರೆ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏಕೆ ಅಂದರೆ ಮುಂದೆ ಬರೋ ದಿನಗಳಲ್ಲಿ ಇನ್ನೂ ಒಳ್ಳೆ ಒಳ್ಳೆಯ ವಿಚಾರದ ಬಗ್ಗೆ ತಿಳಿಸ್ಕೊಡ್ತೀನಿ. ಮೊದಲು ಮಿಥುನ ರಾಶಿಯವರ ಬಗ್ಗೆ ಒಂದು ಸಣ್ಣ ಪರಿಚಯ. ಮಿಥುನ ಅಂದರೆ ಎರಡು ಅಂತ. ಹಾಗಾಗಿ ಮಿಥುನ ರಾಶಿಯವರನ್ನು ಎರಡು ಮುಖದವರು, ಅಸ್ಥಿರರು, ಕ್ಷಣಕ್ಕೊಂದು ಮಾತು ಅಂತ ತುಂಬ ಜನ ಅಂದುಕೊಂಡಿರುತ್ತಾರೆ. ಇವರು ತುಂಬ ಚುರುಕು, ಮಾತನಾಡಲು ಇಷ್ಟಪಡುವವರು ಮತ್ತು ಹೊಸ ವಿಷಯಗಳನ್ನು ಕಲಿಯಲು ಸದಾ ಆಸಕ್ತಿ ಇರುವವರು. ಆದರೆ ಅವರ ಈ ಗುಣಗಳ ಬಗ್ಗೆ ಕೆಲವೊಮ್ಮೆ ತಪ್ಪು ಅರ್ಥ ಮಾಡಿಕೊಳ್ಳಲಾಗುತ್ತದೆ. ಈಗ ಮಿಥುನ ರಾಶಿಯವರ ಬಗ್ಗೆ ಇರುವ ಕೆಲವು ದೊಡ್ಡ ತಪ್ಪು ಕಲ್ಪನೆಗಳನ್ನು ಮತ್ತು ಅವರ ಹಿಂದಿರುವ ನಿಜವಾದ ಸತ್ಯ ಏನು ಅಂತ ತಿಳ್ಕೊಳ್ಳೋಣ. ಮೊದಲನೆಯ ತಪ್ಪು ಕಲ್ಪನೆ, ಮಿಥುನ ರಾಶಿಯವರು ಎರಡು ಮುಖದವರು ಅಥವಾ ವಿಶ್ವಾಸಾರ್ಹರಲ್ಲರು. ಜನರು ಮಿಥುನ ರಾಶಿಯವರಿಗೆ ಎರಡು ಮುಖಗಳಿವೆ, ಒಂದು ಕಡೆ ಒಂದು ರೀತಿ ಮಾತನಾಡುತ್ತಾರೆ, ಇನ್ನೊಂದು ಕಡೆ ಇನ್ನೊಂದು ರೀತಿ ಇರುತ್ತಾರೆ, ಇವರನ್ನು ನಂಬಲು ಕಷ್ಟ ಅಂತ ಅನ್ಕೋತಾರೆ. ಸತ್ಯ ಏನಂತ ಅಂದರೆ ಮಿಥುನ ರಾಶಿಯವರು ಎರಡು ಮುಖದವರು ಅಲ್ಲ, ಬದಲಿಗೆ ಅವರ ಬಹುಮುಖ ಪ್ರತಿಭೆ ಉಳ್ಳವರು. ಅವರ ಮನಸ್ಸು ತುಂಬ ವೇಗವಾಗಿ ಕೆಲಸ ಮಾಡುತ್ತೆ ಮತ್ತು ಒಂದೇ ಸಮಯದಲ್ಲಿ ಹಲವು ವಿಷಯಗಳ ಬಗ್ಗೆ ಯೋಚಿಸಬಲ್ಲರಾಗಿರ್ತಾರೆ. ಹಾಗಾಗಿ ಒಂದು ವಿಷಯದ ಬಗ್ಗೆ ಬೇರೆ ಬೇರೆ ದೃಷ್ಟಿಕೋನಗಳನ್ನು ನೋಡಬಲ್ಲರು. ಇದು ಅವರಿಗೆ ಅಸ್ಥಿರತೆ ತರಬಹುದು, ಆದರೆ ಅದು ಮೋಸ ಮಾಡುವ ಗುಣ ಅಲ್ಲ. ಅವರು ಬೇಗ ಬೇಸರಗೊಳ್ಳುವವರಿಂದ ಒಂದೇ ವಿಷಯಕ್ಕೆ ಹೆಚ್ಚು ಕಾಲ ಅಂಟಿಕೊಳ್ಳಲಾಗುವುದಿಲ್ಲ. ಇದು ಅವರ ಕುತೂಹಲ ಮತ್ತು ಹೊಸತನದ ಆಸಕ್ತಿಯಿಂದ ಬರುತ್ತೆ. ಎರಡನೆಯ ತಪ್ಪು ಕಲ್ಪನೆ ಏನಂತ ಅಂದರೆ ಮಿಥುನ ರಾಶಿಯವರು ನಿರ್ಧಾರ ತೆಗೆದುಕೊಳ್ಳಲು ಕಷ್ಟಪಡುತ್ತಾರೆ ಅಂತ ಅನ್ಕೋತಾರೆ. ಜನರು ಇವರು ಯಾವ ನಿರ್ಧಾರವನ್ನು ಸರಿಯಾಗಿ ತೆಗೆದುಕೊಳ್ಳುವುದಿಲ್ಲ, ಪದೇ ಪದೇ ತಮ್ಮ ಮನಸ್ಸನ್ನು ಬದಲಾಯಿಸುತ್ತಾರೆ, ಹಾಗಾಗಿ ಇವರನ್ನು ನಂಬಲು ಆಗುವುದಿಲ್ಲ ಅಂತ ಅನ್ಕೋತಾರೆ. ನಿಜವಾದ ಸತ್ಯ ಏನಂತ ಅಂದರೆ ಮಿಥುನ ರಾಶಿಯವರು ನಿರ್ಧಾರ ತೆಗೆದುಕೊಳ್ಳಲು ಕಷ್ಟಪಡುತ್ತಾರೆ ಅನ್ನೋದು ನಿಜ.
ಆದರೆ ಇದು ಅವರ ಅಸ್ಥಿರತೆ ಅಲ್ಲ, ಬದಲಿಗೆ ಅವರ ಎಲ್ಲ ಸಾಧ್ಯತೆಗಳನ್ನು ವಿಶ್ಲೇಷಿಸಲು ಪ್ರಯತ್ನಿಸುತ್ತಾರೆ. ಅವರ ಬುದ್ಧಿವಂತಿಕೆ ಮತ್ತು ಚುರುಕುತನದಿಂದ ಒಂದು ವಿಷಯದ ಹಲವು ಆಯಾಮಗಳನ್ನು ನೋಡುತ್ತಾರೆ. ಹಾಗಾಗಿ ಸರಿಯಾದ ನಿರ್ಧಾರ ಯಾವುದು ಅಂತ ಗೊಂದಲಕ್ಕೆ ಒಳಗಾಗುತ್ತಾರೆ. ಒಮ್ಮೆ ನಿರ್ಧಾರ ತೆಗೆದುಕೊಂಡರೆ ಸಾಮಾನ್ಯವಾಗಿ ಅದಕ್ಕೆ ಬದ್ಧರಾಗಿರುತ್ತಾರೆ. ಅವರ ಅಸ್ಥಿರತೆ ಎಂದರೆ ಅವರು ಬೇಗ ಬೇಸರಗೊಳ್ಳುತ್ತಾರೆ ಮತ್ತು ಹೊಸ ವಿಚಾರಗಳ ಕಡೆಗೆ ಗಮನ ಹರಿಸುತ್ತಾರೆ. ಮೂರನೆಯ ತಪ್ಪು ಕಲ್ಪನೆ ಏನಂತ ಅಂದರೆ, ಮಿಥುನ ರಾಶಿಯವರು ಮೇಲ್ನೋಟಕ್ಕೆ ಮಾತ್ರ ಇರುತ್ತಾರೆ, ಆಳವಾದ ಭಾವನೆಗಳಲ್ಲಿಲ್ಲ ಅಂತ ಅನ್ಕೋತಾರೆ. ಇವರು ತುಂಬ ಮಾತನಾಡುತ್ತಾರೆ, ಎಲ್ಲರ ಜೊತೆ ಬೆರೆಯುತ್ತಾರೆ, ಆದರೆ ಇವರಿಗೆ ಆಳವಾದ ಭಾವನೆಗಳಿಲ್ಲ, ಸಂಬಂಧಗಳನ್ನು ಗಂಭೀರವಾಗಿ ತೆಗೆದುಕೊಳ್ಳುವುದಿಲ್ಲ ಅಂತ ಜನರು ಅನ್ಕೋತಾರೆ. ಆದರೆ ನಿಜವಾದ ಸತ್ಯ ಏನಂತ ಅಂದರೆ, ಮಿಥುನ ರಾಶಿಯವರು ಹೊರಗಿನಿಂದ ತುಂಬ ಸಾಮಾಜಿಕರು ಮತ್ತು ಹಗುರವಾಗಿ ಕಾಣಿಸಬಹುದು. ಆದರೆ ಅವರೊಳಗೂ ಆಳವಾದ ಭಾವನೆಗಳು ಇರುತ್ತವೆ. ಅವರು ತಮ್ಮ ಭಾವನೆಗಳನ್ನು ಸುಲಭವಾಗಿ ವ್ಯಕ್ತಪಡಿಸುವುದಿಲ್ಲ. ಅವರು ತಮ್ಮ ಆಲೋಚನೆಗಳನ್ನು ಹಂಚಿಕೊಳ್ಳಲು ಇಷ್ಟಪಡುತ್ತಾರೆ, ಭಾವನೆಗಳನ್ನಲ್ಲ. ಹಾಗಾಗಿ ಕೆಲವೊಮ್ಮೆ ಭಾವನಾತ್ಮಕವಾಗಿ ದೂರ ಇದ್ದಂತೆ ಕಾಣಬಹುದು. ಆದರೆ ಅವರು ತಮ್ಮ ಪ್ರೀತಿಪಾತ್ರರಿಗೆ ತುಂಬ ನಿಷ್ಠಾವಂತರು ಮತ್ತು ಕಾಳಜಿ ವಹಿಸುತ್ತಾರೆ. ಮಿಥುನ ರಾಶಿಯವರೇ, ನಿಮ್ಮ ನಿಜವಾದ ಶಕ್ತಿಗಳು ಯಾವುವು ಗೊತ್ತಾ? ಮೊದಲನೆಯದು, ಅದ್ಭುತ ಸಂವಹನಕಾರರು ನೀವು. ನೀವು ಯಾವುದೇ ವಿಷಯವನ್ನು ಸ್ಪಷ್ಟವಾಗಿ ಮತ್ತು ಆಕರ್ಷಕವಾಗಿ ಮಾತನಾಡಬಲ್ಲಿರಿ. ಎರಡನೆಯದು, ವೇಗವಾದ ಕಲಿಕೆ. ನೀವು ಹೊಸ ವಿಷಯಗಳನ್ನು ಬೇಗನೆ ಕಲಿಯುತ್ತೀರಿ ಮತ್ತು ಬೇಗ ಹೊಂದಿಕೊಳ್ಳುತ್ತೀರಿ. ಮೂರನೆಯದು, ಬುದ್ಧಿವಂತಿಕೆ. ನಿಮ್ಮ ಚುರುಕು ಬುದ್ಧಿ ಮತ್ತು ವಿಶ್ಲೇಷಣಾತ್ಮಕ ಮನಸ್ಸು ನಿಮಗೆ ದೊಡ್ಡ ಆಸ್ತಿ ಅಂತಲೇ ಹೇಳ್ಬೋದು. ನಾಲ್ಕನೆಯದು, ಸಾಮಾಜಿಕರು. ನೀವು ಎಲ್ಲರ ಜೊತೆ ಸುಲಭವಾಗಿ ಬೆರೆಯುತ್ತೀರಿ ಮತ್ತು ಸ್ನೇಹ ಬೆಳೆಸುತ್ತೀರಿ. ಐದನೆಯದು, ಸೃಜನಶೀಲತೆ. ನಿಮ್ಮ ಕಲ್ಪನಾಶಕ್ತಿ ಮತ್ತು ಹೊಸ ಆಲೋಚನೆಗಳು ನಿಮ್ಮನ್ನು ವಿಭಿನ್ನರನ್ನಾಗಿ ಮಾಡುತ್ತವೆ. ಮಿಥುನ ರಾಶಿಯವರೇ, ನಿಮ್ಮ ಈ ಅದ್ಭುತ ಗುಣಗಳನ್ನು ಇನ್ನಷ್ಟು ಚೆನ್ನಾಗಿ ಬಳಸಿಕೊಳ್ಳಲು ಕೆಲವು ಸಲಹೆಗಳು ಇಲ್ಲಿದೆ. ನಿಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಿ. ನಿಮ್ಮ ಆಪ್ತರ ಜೊತೆ ನಿಮ್ಮ ಆಳವಾದ ಭಾವನೆಗಳನ್ನು ಹಂಚಿಕೊಳ್ಳಲು ಪ್ರಯತ್ನಿಸಿ. ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ಚಿಕ್ಕ ನಿರ್ಧಾರಗಳನ್ನು ಬೇಗನೆ ತೆಗೆದುಕೊಳ್ಳಿ. ದೊಡ್ಡ ನಿರ್ಧಾರಗಳಿಗೆ ಸಮಯ ತೆಗೆದುಕೊಂಡರೂ ಅಂತಿಮವಾಗಿ ಒಂದು ತೀರ್ಮಾನಕ್ಕೆ ಬರೋದು ಒಳ್ಳೆಯದಾಗತ್ತೆ. ಒಂದೇ ವಿಷಯದ ಮೇಲೆ ಗಮನ ಇಡೋದು ಕಲ್ತ್ಕೋಬೇಕು ನೀವು. ಕೆಲವೊಮ್ಮೆ ಒಂದೇ ವಿಷಯದ ಮೇಲೆ ಹೆಚ್ಚು ಗಮನ ಹರಿಸಿ ಅದನ್ನು ಪೂರ್ಣಗೊಳಿಸಿ. ನಿಮ್ಮ ಬಗ್ಗೆ ವಿಮರ್ಶೆ ಕಡಿಮೆ ಮಾಡಿ. ನಿಮ್ಮನ್ನು ಅತಿಯಾಗಿ ವಿಮರ್ಶಿಸುವುದು ಕಡಿಮೆ ಮಾಡಿ. ನಿಮ್ಮನ್ನು ನೀವು ಒಪ್ಪಿಕೊಂಡರೆ ತುಂಬ ಒಳ್ಳೆಯದಾಗತ್ತೆ.
ನೋಡಿದ್ರಲ್ಲ ಮಿಥುನ ರಾಶಿಯವರ ಬಗ್ಗೆ ಇರುವ ತಪ್ಪು ಕಲ್ಪನೆಗಳು ಮತ್ತು ಅದರ ಹಿಂದಿರುವ ನಿಜವಾದ ಸತ್ಯಾಂಶ ಏನು ಅಂತ. ಮಿಥುನ ರಾಶಿಯವರು ನಿಜವಾಗಿಯೂ ತುಂಬ ಬುದ್ಧಿವಂತರು, ಚುರುಕು ಮತ್ತು ಸ್ನೇಹಮಯಿ. ಅವರು ಈ ಗುಣಗಳನ್ನು ಅರ್ಥ ಮಾಡಿಕೊಂಡರೆ ಅವರ ಜೊತೆಗಿನ ಸಂಬಂಧಗಳು ಇನ್ನಷ್ಟು ಸುಂದರವಾಗಿರುತ್ತವೆ. ಈ ವಿಡಿಯೋ ನಿಮಗೆ ಸಹಾಯ ಮಾಡಿದೆ ಅಂತ ಅಂದುಕೊಳ್ಳುತ್ತೇನೆ. ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದ ಜೊತೆ ಹಂಚಿಕೊಳ್ಳಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹೇಳಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಹೊಸ ವಿಚಾರದೊಂದಿಗೆ ಬರ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು.